ಹೇರದಿರಿ, ಪ್ರಭಾವ ಬೀರದಿರಿ. ಅಯ್ಯ, ಭಾರ ಹೇರದಿರಿ, ಪ್ರಭಾವ ಬೀರದಿರಿ, ನನ್ನ ತನದಂತೆ ಬಿಡಿರಿ, ನನ್ನ ತನದಂತೆ ಬಿಡಿರಿ. ನಗುವರು ಹಲವರು ಒಳ ಬೇಗುದಿಯಲಿ, ನಗುವರು ಹಲವರು ಒಳ ಬೇಗುದಿಯಲಿ, ಅಸೂಯೆಗೊಂಡ ಕೆಲವರು ಬೆನ್ನು ತಟ್ಟುವವರು ವಿರಳ, ಬೆನ್ನು ತಟ್ಟುವವರು ವಿರಳ. ತಮ್ಮಂತೆ ಸಹೃದಯಿ ನಿಮ್ಮೊಡಗೂಡಿಸಿಕೊಳ್ಳಿರಿ, ತಮ್ಮಂತೆ ಸಹೃದಯಿ ನಿಮ್ಮೊಡನು ಗೂಡಿಸಿಕೊಳ್ಳಿರಿ. ಎನ್ನ ತೃಷೆ ಹಿಂಗಲಿ, ಕಲುಷಗಳ ಕಳೆಯಲಿ, ಎನ್ನ ತೃಷೆ ಹಿಂಗಲಿ, ಕಲುಷಗಳ ಕಳೆಯಲಿ. ಅಂಥದ್ದು ಎರಡು ಸಾಲು ಪರದಾಸ್ಯ ಮುಸುಕಿರಲು ಬರಿದಾದ ಭಾವಗಳ ತುಂಬಿಸಿರಿ, ಬರಿದಾದ ಭಾವಗಳ ತುಂಬಿಸಿರಿ. ಮೈಮನ ಮರೆಸುವ ಪ್ರೇರಣೆ ನೀಡಿರಿ, ಮೈಮನ ಮರೆಸುವ ಪ್ರೇರಣೆ ನೀಡಿರಿ. ಅಯ್ಯ, ಭಾರ ಹೇರದಿರಿ, ತನು ಮನಗಳ ವಿಚಲಿತಗೊಳಿಸದಿರಿ, ತನು ಮನಗಳ ವಿಚಲಿತಗೊಳಿಸದಿರಿ. ಭಾವ ಬುನಾದಿಗೆ ಭದ್ರತೆ ಕೊಡಿರಿ, ಭಾವ ಬುನಾದಿಗೆ ಭದ್ರತೆ ಕೊಡಿರಿ. ಧನ್ಯವಾದ.